ಸ್ವರೂಪ ಸಂದರ್ಶನದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಯಾವುದೇ ಒಂದು ವ್ಯವಸ್ಥೆ, ಒಂದು ಪಕ್ಷ, ಒಂದು ಸಂಘಟನೆ ಬೆಳವಣಿಗೆಯಲ್ಲಿ ಒಂದು ಹಂತ ದಾಟುತ್ತಿದ್ದಂತೆ ಅದರ ನಾಯಕತ್ವ ವಹಿಸಿದವರ ಮಾನಸಿಕತೆಯಲ್ಲಿ ಬದಲಾವಣೆ ಗೋಚರಿಸತೊಡಗುವುದು ಸ್ವಾಭಾವಿಕ. ಅದುವರೆಗೂ ವೈಯಕ್ತಿಕ ಲಾಭ ನಷ್ಟ, ಹಿತ ಅಹಿತ, ರಾಗ ದ್ವೇಷಗಳಿಗೆ ಮಹತ್ವ ನೀಡದೆ ಅದನ್ನೆಲ್ಲ ಬದಿಗಿಟ್ಟು ಸಾಮೂಹಿಕ ಹಿತಕ್ಕೆ, ಮತಕ್ಕೆ ಆದ್ಯತೆ ನೀಡುತ್ತಿದ್ದವರಿಂದಲೇ ಒಂದು ಹಂತದ ತರುವಾಯ ವೈಯಕ್ತಿಕ ರಾಗ ದ್ವೇಷಗಳು, ಹಿತಾಹಿತಗಳು, ಲಾಭ ನಷ್ಟಗಳು ಗೂಡು ಕಟ್ಟತೊಡಗುತ್ತವೆ. ಅವರು ಕ್ರಮೇಣ ತಮ್ಮದೇ ಆದ ಗುಂಪನ್ನು ಕಟ್ಟಿಕೊಳ್ಳತೊಡಗುತ್ತಾರೆ. ವೈಯಕ್ತಿಕ ನಿರ್ಣಯಗಳನ್ನು ಸಾಮೂಹಿಕ ನಿರ್ಣಯದ ಹೆಸರಿನಲ್ಲಿಯೇ ಕಾರ್ಯಗತಗೊಳಿಸಲು ಪ್ರಾರಂಭಿಸುತ್ತಾರೆ. ಇಂತಹ ಸಂದರ್ಭದಲ್ಲಿಯೇ ಆಂತರಿಕ ಸಂಘರ್ಷಗಳು ಪ್ರಾರಂಭವಾಗುವುದು. ಸದ್ಯದ ರಾಜಕಾರಣದಲ್ಲಿ ತಾವೆಲ್ಲ ಅದನ್ನು ಕಾಣುತ್ತಿದ್ದೀರಾ, ಎಲ್ಲ ಪಕ್ಷಗಳಲ್ಲಿರುವುದು. ಕೆಳ ಹಂತದ ಕಾರ್ಯಕರ್ತರು ಮೊದಮೊದಲು ಇಂಥ ವೈಯಕ್ತಿಕ ಅಭಿಪ್ರಾಯಗಳ ಹೇರಿಕೆಯನ್ನು ನಿರ್ಣಯಾಧಿಕಾರಿಗಳ ಮೇಲಿನ ಗೌರವದ ಕಾರಣಕ್ಕೆ, ಶ್ರದ್ಧೆಯ ಕಾರಣಕ್ಕೆ ಅನುಮಾನಿಸದೆ ಒಪ್ಪಿಕೊಳ್ಳುತ್ತಾರೆ. ಇದರಿಂದ ಉತ್ತೇಜಿತರಾದ ಮೇಲ್ಮಟ್ಟದ ನಾಯಕರು ತಮ್ಮ ಸ್ವಭಾವವನ್ನು ಮುಂದುವರಿಸಿದಾಗ ಕ್ರಮೇಣ ಕಾರ್ಯಕರ್ತರಲ್ಲಿ ಅನುಮಾನ ಶುರುವಾಗುತ್ತದೆ. ಇನ್ನಷ್ಟು ಸಮಯ ಕಳೆಯುತ್ತಿದ್ದಂತೆ ಅವರು ಪ್ರಶ್ನಿಸಲು ಪ್ರಾರಂಭಿಸುತ್ತಾರೆ. ಅದನ್ನು ಮೇಲ್ಮಟ್ಟದವರು ನಿರ್ಲಕ್ಷಿಸಿದಾಗ ಒಂದಷ್ಟು ಜನ ಅಂಥ ವ್ಯವಸ್ಥೆಗಳಿಂದ ಕಳಚಿಕೊಂಡು ತಟಸ್ಥರಾಗುತ್ತಾರೆ. ಇನ್ನು ಕೆಲವರು ಬಂಡಾಯ ಏಳುತ್ತಾರೆ. ಅಂತ ಬಂಡಾಯವನ್ನು ಮೇಲ್ಮಟ್ಟದ ನಾಯಕರು ಅದು ತಮ್ಮ ವೈಫಲ್ಯದ ಕಾರಣಕ್ಕೆ ಆದದ್ದು, ಬಂಡಾಯ ತಮ್ಮ ವಿರುದ್ಧ ಮಾತ್ರ, ವ್ಯವಸ್ಥೆಯ ವಿರುದ್ಧ ಅಲ್ಲ ಎಂಬುದು ಗೊತ್ತಿದ್ದು ವ್ಯವಸ್ಥೆಯ ವಿರುದ್ಧದ ಬಂಡಾಯ ಎಂಬಂತೆ ಬಿಂಬಿಸಿ ವ್ಯವಸ್ಥೆಯ ಉದ್ದೇಶದ ವಿಷಯದಲ್ಲಿ ಪ್ರಾಮಾಣಿಕರು, ಕಳಕಳಿಯುಳ್ಳವರು ಆ ವ್ಯವಸ್ಥೆಯಿಂದಲೇ ಶಾಶ್ವತವಾಗಿ ದೂರ ಸರಿಯುವಂತೆ ಮಾಡುತ್ತಾರೆ. ಚಿತ್ತರಂಜನ್ ದಾಸ್, ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗಡೇವಾರ್ ಮೊದಲಾದವರೆಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ congress ಇನಿಂದ ದೂರ ಸರಿದದ್ದು ಇಂಥದ್ದೇ ಕಾರಣಗಳಿಂದಾಗಿ. ಈ ವಿಷಯ ಹೇಗಿದೆ ನೋಡಿ, ಇವತ್ತು ಅದೇ ನಡೀತಾ ಇದೆ. ಯಾರೇ ಬರಲಿ ಯಾರೇ ಹೋಗಲಿ, ತಮ್ಮ ಸ್ವಾರ್ಥ, ಸ್ವಜನ ಪಕ್ಷಪಾತ, ಭ್ರಷ್ಟತೆ, ವ್ಯವಸ್ಥೆಯ ಮೇಲಿನ ಹಿಡಿತ ಮುಂದುವರೆದರೆ ಸಾಕು ಎಂಬಷ್ಟೇ ನಿರ್ಣಯಾಧಿಕಾರಿಗಳು ಅಂಟಿಕೊಳ್ಳುತ್ತಾರೆ. ಸ್ವಾತಂತ್ರ್ಯ ಹೋರಾಟದ ನೇತೃತ್ವ ವಹಿಸಿದ್ದ congress ಪಕ್ಷದಿಂದ ಹಿಡಿದು ಎಲ್ಲ ಆಧ್ಯಾತ್ಮದ ಗಂಧ ಗಾಳಿ ಇಲ್ಲದ ಸಾಮಾಜಿಕ ರಾಜಕೀಯ ವ್ಯವಸ್ಥೆ, ಪಕ್ಷ ಸಂಘಟನೆಗಳ ಸಾಮಾನ್ಯ ನಡವಳಿಕೆ ಇದು. ಯಾರಿಗೇ ಆಗಲಿ ಈ ದೌರ್ಬಲ್ಯಗಳಿಗೆ ಬಲಿ ಬೀಳದಂತೆ ನಡೆಯುವುದು ಕಷ್ಟ ಸಾಧ್ಯ. ಹಾಗಾಗಿ ಬಂಡಾಯ ಎದ್ದವರೆಲ್ಲ ದುಷ್ಟರಲ್ಲ, ಬಂಡಾಯ ಏಳದಿರುವವರೆಲ್ಲ ನಿಷ್ಠಾವಂತರಲ್ಲ ಎಂಬುದನ್ನು ಬಂಡಾಯ ಏಳುವುದಕ್ಕೆ ಸ್ವಾರ್ಥವೊಂದೇ ಕಾರಣವಲ್ಲ, ವಿಚಾರವನ್ನು ಕುರಿತು ಆತ್ಯಂತಿಕ ಕಳಕಳಿಯೂ ಕಾರಣವಿರಬಹುದು ಎಂಬುದನ್ನು ವ್ಯವಸ್ಥೆಯೊಂದರಲ್ಲಿ ನಿರ್ಣಯಾಧಿಕಾರಿಗಳಾಗಿರುವವರೆಲ್ಲ ಪ್ರಾಮಾಣಿಕರು, ದಕ್ಷರು, ವೈಚಾರಿಕ ಬದ್ಧತೆಯುಳ್ಳವರು ಆಗಿರಲೇಬೇಕು ಎಂದೇನಿಲ್ಲ. ತಮ್ಮ ವೈಯಕ್ತಿಕ ರಾಗದ್ವೇಷಗಳನ್ನು, ಹಿತಾಹಿತಗಳನ್ನು, ಇಷ್ಟಾನಿಷ್ಟಗಳನ್ನು ವ್ಯವಸ್ಥೆಯ ಹೆಸರಿನಲ್ಲಿ ಈಡೇರಿಸಿಕೊಳ್ಳಲು ಹೊರಟ ಪರಮ ಸ್ವಾರ್ಥಿಗಳು ಆಗಿರಬಹುದು ಎಂಬುದನ್ನು ಸದಾ ನೆನಪಿನಲ್ಲಿಟ್ಟುಕೊಂಡೇ ಮುನ್ನಡೆಯಲೇಬೇಕಾಗಿರುವುದು ಮಾನವ ಸಮಾಜದ ಸಹಜವೂ ಸುಂದರವೂ ಆದ ಲಕ್ಷಣವಾಗಿದೆ. ಅದಕ್ಕೆ ಮತದಾರರು ಜಾಗೃತರಾಗಿ ಸರಿಯಾದ ವ್ಯಕ್ತಿಗೆ ತಮ್ಮ ಮತವನ್ನು ನೀಡಿ. ನಮಸ್ಕಾರ.